ನಮಸ್ತೆ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ರಾಷ್ಟ್ರೀಯ ಶಿಕ್ಷಣ ನೀತಿ ಅನ್ವಯ ಬಿ ಎ ನಾಲ್ಕನೇ ಸೆಮಿಸ್ಟರ್ನ ಐಚ್ಛಿಕ ಕನ್ನಡ ಡಿ ಎಸ್ ಸಿ ಪತ್ರಿಕೆ ಏಳರಲ್ಲಿ ಬರುವಂಥ ಸಂಶೋಧನೆ ಮತ್ತು ವಿಮರ್ಶೆಗೆ ಸಂಬಂಧಪಟ್ಟಂಥ ಪಠ್ಯಕ್ರಮದಲ್ಲಿ ಕ್ಷೇತ್ರ ಕಾರ್ಯ ಅನ್ನುವಂಥ ವಿಷಯದ ಬಗ್ಗೆ ಇವತ್ತು ನಾವು ತಿಳಿದುಕೊಳ್ಳೋಣ. ಸಂಶೋಧನೆ ಅಂತ ಬಂದಾಗ ನಮ್ಮ ಸಂಶೋಧನೆಯನ್ನು ಮಾಡೋದಕ್ಕೋಸ್ಕರ ನಾವು ಹಲವು ಬಗೆಯ ಆಕರಗಳನ್ನು ಸಂಗ್ರಹ ಮಾಡುವಂಥ ಸಂದರ್ಭ ಒದಗಿ ಬರ್ತದೆ. ಅಂಥ ಸಂದರ್ಭದಲ್ಲಿ ನಾವು ಇದ್ದ ಕಡೆಯೇ ಇರುವಂಥ ಪುಸ್ತಕಗಳು ಅಥವಾ ಕೆಲವೊಂದಿಷ್ಟು ವಿಷಯಗಳು ನಮಗೆ ತಿಳಿದ್ರೂ ಸಹ ಕೆಲವು ಬಾರಿ ನಾವು ಸಂಶೋಧನೆಗೆ ತೆಗೆದುಕೊಂಡಂಥ ವಿಷಯದ ಕುರಿತು ಮಾಹಿತಿಯನ್ನು ಸಂಗ್ರಹಿಸುವಾಗ ಕ್ಷೇತ್ರ ಕಾರ್ಯವೂ ಸಹ ಬಹಳಷ್ಟು ಮುಖ್ಯ ಆಗ್ತದೆ. ಅಂದರೆ ನಾವು ತೆಗೆದುಕೊಂಡಂಥ ವಿಷಯವನ್ನು, ವಿಷಯಕ್ಕೆ ಸಂಬಂಧಿಸಿದಂಥ ಮಾಹಿತಿಯನ್ನು ಸ್ವತಃ ಆ ಪ್ರದೇಶಕ್ಕೆ ಹೋಗಿನೇ ಏನು ಅಂತಂದರೆ ಅಲ್ಲಿ ಮಾಹಿತಿಯನ್ನು ಕಲೆ ಹಾಕಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಕ್ಷೇತ್ರ ಕಾರ್ಯ ಬಹುಮುಖ್ಯ ಪಾತ್ರವನ್ನು ವಹಿಸ್ತದೆ ಅಂತ ಹೇಳಿ ಹೇಳ್ಬಹುದು. ಅರ್ಥ ಕ್ಷೇತ್ರ ಕಾರ್ಯ ಅಂದರೆ ಏನು ಅಂತ ನೋಡೋಣ. ಆಕರಗಳು ಅಥವಾ ಮೂಲ ಸಾಮಗ್ರಿಗಳು ಇರುವಲ್ಲಿಗೆ ಹೋಗಿ ವಿಷಯ ಸಂಗ್ರಹಣೆ ಮಾಡುವುದನ್ನು ಕನ್ನಡದಲ್ಲಿ ಕ್ಷೇತ್ರ ಕಾರ್ಯವೆಂದು. ನೋಡ್ರಿ, ಆಕರಗಳು ಅಥವಾ ಮೂಲ ಸಾಮಗ್ರಿಗಳು ಎಲ್ಲಿವೇನೋ ಅಲ್ಲೇ ಹೋಗಿ ಸಂಗ್ರಹಣೆ ಮಾಡೋದಕ್ಕೆ ಕನ್ನಡದಲ್ಲಿ ನಾವು ಕ್ಷೇತ್ರ ಕಾರ್ಯ ಅಂತ ಕರೆದ್ರೆ, ಇಂಗ್ಲೀಷ್ನಲ್ಲಿ ಫೀಲ್ಡ್ ವರ್ಕ್ ಅಂತ ಹೇಳಿ ಕರಿತೀವಿ. ಅಂದರೆ ಇರುವಂಥಲ್ಲಿಗೆ ಹೋಗಿ ವಿಷಯವನ್ನು ಸಂಗ್ರಹಿಸೋದು ಅಂತ. ಉದಾಹರಣೆ ಹೇಳಬೇಕು ಅಂದರೆ, ಎಂ ಬಿ ಎಮಿನೋ ಅನ್ನುವಂಥ ಒಬ್ಬ ಅಧಿಕಾರಿ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಭಾರತಕ್ಕೆ ಬರ್ತಾನೆ. ಸುಮಾರು ಮೂರು ವರ್ಷಗಳ ಕಾಲ ಗುಡ್ಡಗಾಡು ಆದಿವಾಸಿಗಳ ಜೊತೆ ಅಲೆದಾಡಿ ಆವರೆಗೆ ಭಾಷಾ ವಿಜ್ಞಾನಿಗಳಿಗೆ ಅಗೋಚರವಾಗಿದ್ದಂಥ ತೊದ, ಕೋತ, ಕೊಡವ, ಕೋಲಾಮಿ ಮುಂತಾದ ಭಾಷೆಗಳನ್ನ ಕಂಡುಹಿಡಿತಾನೆ. ಅಷ್ಟೇ, ಇನ್ನೊಂದು ಉದಾಹರಣೆ ಹೇಳಬೇಕು ಅಂದರೆ, ವೇರಿಯರ್ ಎಲ್ವಿನ್ ಅನ್ನುವಂಥ ವ್ಯಕ್ತಿ ಆದಿವಾಸಿಗಳ ತಾಂಡಾದಲ್ಲಿ ಇದ್ಕೊಂಡು ಅಮೂಲ್ಯವಾದಂಥ ಶೋಧನೆಗಳನ್ನು ಮಾಡ್ದ ಅಂತ. ಕೆಲವೊಂದು ಸತಿ ನಾವು ಇದ್ದಲ್ಲಿಗೆ ವಿಷಯ ಸಿಗದೇ ಇದ್ದಾಗ ನಾವು ಆ ಪ್ರದೇಶಕ್ಕೆ ಹೋಗಿ ಏನು ಅಂತಂದರೆ ವಿಷಯಗಳನ್ನ ಕಲೆ ಹಾಕುವಂಥದ್ದಕ್ಕೆ ನಾವು ಕ್ಷೇತ್ರ ಕಾರ್ಯ ಅಥವಾ ಫೀಲ್ಡ್ ವರ್ಕ್ ಅಂತ ಹೇಳಿ ಕರಿತೀವಿ. ಹಾಗಾದರೆ ಕ್ಷೇತ್ರ ಕಾರ್ಯ ಮಾಡಬೇಕು ಅಂತಂದಾಗ ಕೆಲವೊಂದಿಷ್ಟು ಪೂರ್ವ ಸಿದ್ಧತೆಗಳನ್ನು ಮಾಡ್ಕೋಬೇಕಾಗ್ತದೆ. ಹೋ ತಕ್ಷಣವೇ ಹೋಗ್ಬಿಡ್ತೀವಿ ಆ ಪ್ರದೇಶಕ್ಕೆ ಅನ್ನೋ ಹಾಗಿಲ್ಲ. ಕೆಲವೊಂದಿಷ್ಟು ಸಿದ್ಧತೆಗಳು, ತಯಾರಿಗಳು ಬೇಕಾಗ್ತದೆ. ಹಾಗಾದ್ರೆ ಏನು ಅಂತ ಅಂದರೆ, ಕ್ಷೇತ್ರ ಕಾರ್ಯ ಅನ್ನುವಂಥದ್ದು ಬಹಳಷ್ಟು ವೈವಿಧ್ಯಮಯ ಕೆಲಸ ಅಂತ ಹೇಳ್ತೀವಿ. ಅದಕ್ಕೆ ಬೇಕಾದಂಥ ಪೂರ್ವ ಸಿದ್ಧತೆಗಳನ್ನು ಸಂಶೋಧಕ ಆರಂಭದಲ್ಲಿಯೇ ಮಾಡ್ಕೋಬೇಕು. ಅದನ್ನು ಇಲ್ಲಿ ಮೂರು ಬಗೆಯಾಗಿ ವಿಂಗಡಿಸ್ತಾರೆ.
ಮಾನಸಿಕ, ಕಾಯಿಕ, ವಾಚಿಕ ಅಂತ. ಮಾನಸಿಕವಾಗಿ ನಾವು ಸಿದ್ಧ ಇರುವಂಥದ್ದು. ಕಾಯಿಕ ಅಂದರೆ ಭೌತಿಕವಾಗಿ ದೇಹದಿಂದ ಅಂತ, ವಾಚಿಕ ಅಂದರೆ ಮಾತನಾಡುವಂಥದ್ದು, ಕೇಳುವಂಥದ್ದು ಅಂತ. ಅದರಲ್ಲಿ ಮೊದಲನೇದಾಗಿ ಮಾನಸಿಕ ಪೂರ್ವ ಸಿದ್ಧತೆ ಸಂಶೋಧನೆ ಸಂಶೋಧಕನಿಗೆ ಅತಿ ಅವಶ್ಯಕ ಅಂತ. ಯಾಕಂದರೆ ಹಿಡಿದಂಥ ಕೆಲಸವನ್ನು ಮುಗಿಸಿಯೇ ತೀರ್ತೀನಿ ಅಂತ. ಈಗ ಹೇಗೆ ಎಮಿನೋ ಅನ್ನುವಂಥವನು ಆದಿವಾಸಿಗಳ ಮಧ್ಯೆ ಹೋದ. ಆದಿವಾಸಿಗಳು ಅಂದರೆ ಅವ್ರಿಗೇನು ಗೊತ್ತಿರೋದಿಲ್ಲ, ಅವ್ರು ನಾಗರಿಕರಾಗಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ಅವ್ರೇನಾದರೂ ಅವ್ರ ಮೇಲೆ ದಾಳಿಯನ್ನು ಮಾಡಿದ್ರೆ, ಪ್ರಾಣಾಪಾಯ ಮಾಡಿದ್ರೆ ಓ ಓಡಿ ಬಿಟ್ಟು ಬರುವಂಥದ್ದಲ್ಲ, ಅಲ್ಲೇ ನಿಂತು ಅವ್ರ ಜೊತೆಗಿದ್ದು ಅವ್ರ ವಿಶ್ವಾಸವನ್ನು ಗಳಿಸಿ ಅವ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಬೇಕು. ಅಂಥ ಮಾನಸಿಕ ಸಿದ್ಧತೆ ಅನ್ನುವಂಥದ್ದು ಆ ವ್ಯಕ್ತಿಗೆ ಇರಬೇಕು. ಹಿಡಿದಂಥ ಕೆಲಸವನ್ನು ಮಾಡೇ ತೀರ್ತೀನಿ ಅನ್ನುವಂಥದ್ದು, ಎಷ್ಟೇ ಕಷ್ಟ ನಷ್ಟ ಬಂದರೂ ಸಹ ಎದುರಿಸೇ ತೀರ್ತೀನಿ ಅನ್ನುವಂಥ ದೃಢವಾದಂಥ ಮನಸ್ಸು ಏನು ಅಂದರೆ ಸಂಶೋಧಕನಿಗಿರಬೇಕು. ಇಲ್ಲಾಂದರೆ ಎಷ್ಟೋ ಸಾತಿ ಎಷ್ಟೋ ಜನ ಸಂಶೋಧಕರು ತಮ್ಮ ವಿಷಯಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಕಲೆ ಹಾಕುವಾಗ ಕಷ್ಟ ಎದುರಾಗಿ ಅಥವಾ ಒತ್ತಡ ಬಂದೋ ಆ ಸಂಶೋಧನೆಲ್ಲ ಅಲ್ಲಿಗೆ ನಿಲ್ಲಿಸಿರುವಂಥ ಉದಾಹರಣೆಗಳಿವೆ. ಹೀಗಾಗಿ ಆತ ವ್ಯಕ್ತಿ ತನಗೇನೇ ಬಂದರೂ ಎದುರಿಸಿ ನಾನು ಸಂಶೋಧನೆ ಮಾಡ್ತೀನಿ ಅನ್ನುವಂಥ ಮಾನಸಿಕ ದಾರ್ಢ್ಯತೆ ಏನು ಅಂದರೆ ಆತನಲ್ಲಿ ಇರಬೇಕು ಅಂತ. ಇನ್ನು ಎರಡನೇದಾಗಿ ಕಾಯಿಕಕ್ಕೆ ಸಂಬಂಧಿಸಿದ ಕ್ಷೇತ್ರ ಕಾರ್ಯದ ಪೂರ್ವ ಸಿದ್ಧತೆ ಸೌಕರ್ಯ ಮತ್ತು ವಿಷಯಕ್ಕೆ ಸಂಬಂಧಿಸಿದ ಅಂತ ವಿಭಜಿಸ್ತೀವಿ ಅಂತ. ಕಾಯಿಕ ಅಂದರೆ ಭೌತಿಕವಾಗಿ, ಅಂದರೆ ನಾವು ಫಿಸಿಕಲಿ ಅಂತ ಹೇಳ್ತೀವಿ. ನಾವು ಫಿಸಿಕಲಿನೂ ನಾವು ಇಷ್ಟೇನು ಅಂದರೆ ತಯಾರಾಗಿರ್ಬೇಕು, ಮಾನಸಿಕವಾಗಿಯೂ ನಾವು ತಯಾರಾಗಿರ್ತೀವಿ. ಹಾಗೆ ಮೆಂಟಲಿ ಜೊತೆಗೆ ಫಿಸಿಕಲಿ ಅಪಿಯರೆನ್ಸು ಅಥವಾ ಅಲ್ಲಿ ಹೋಗಿ ಬರುವಂಥ ನಮಗೆ ಶಕ್ತಿ ಚೈತನ್ಯನೂ ಸಹ ಇರಬೇಕು ಅಂತ ಅದನ್ನು ಎರಡು ರೀತಿ ವಿಭಾಗಿಸ್ತಾರೆ ಇಲ್ಲಿ, ಸೌಕರ್ಯ ಮತ್ತು ವಿಷಯ ಅಂತ ಹೇಳಿ. ಅಂದರೆ ನಾವು ಹೋಗಬೇಕಾದಂಥ ಕ್ಷೇತ್ರಕ್ಕೆ ವಾಹನ ಸೌಕರ್ಯ ಇದೇನೆ ನೋಡಬೇಕು. ನಾವು ಯಾವ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ, ಅದು ಎಷ್ಟು ದೂರ ಇದೆ, ಆ ವಾಹನ ಬೇಕು ಅಥವಾ ಬಸ್ಸುಗಳ ವ್ಯವಸ್ಥೆ ಇದೆಯೋ ಅದನ್ನೆಲ್ಲ ನೋಡ್ಕೋಬೇಕು. ವಾಸಸ್ಥಳದ ಸೌಕರ್ಯವಿದೆಯೇ, ಅಲ್ಲಿ ಇರೋದಕ್ಕೆ ವ್ಯವಸ್ಥೆ ಇದೇನೋ ಏನೋ ಅಂತ ತಿಳ್ಕೊಬೇಕು. ಯಾಕಂದರೆ ಕ್ಷೇತ್ರ ಕಾರ್ಯಕ್ಕೆ ಅಂತ ಹೋದಾಗ ಕೆಲವೊಂದು ಸತಿ ಒಂದೇ ದಿನದಲ್ಲಿ ಮುಗಿದು ಬಿಡ್ಬೋದು, ಕೆಲವೊಂದು ಸತಿ ಒಂದಿಷ್ಟು ದಿವಸಗಳು ತಗಲ್ಬೋದು. ಆದ್ದರಿಂದ ಅಲ್ಲಿ ಇರೋದಕ್ಕೆ ವ್ಯವಸ್ಥೆ ಇದೆನೋ ಇಲ್ಲವೋ ಅಂತ ತಿಳ್ಕೋಬೇಕು. ಅಲ್ಲಿ ಮೊದಲು ಯಾರನ್ನ ಕಾಣಬೇಕು, ಆ ಕ್ಷೇತ್ರಕ್ಕೆ ಹೋದಾಗ ಫೀಲ್ಡ್ ವಿಸಿಟ್ ಅಥವಾ ಫೀಲ್ಡ್ ವರ್ಕಿಗೆ ಹೋದಾಗ ಆ ಕ್ಷೇತ್ರದ ಬಗ್ಗೆ, ಆ ಪ್ರದೇಶದ ಬಗ್ಗೆ ಯಾರಿಗೆ ಗೊತ್ತಿರ್ತದೋ ಆ ವ್ಯಕ್ತಿಯನ್ನು ನಾವು ಕಾಣಬೇಕು, ಅಥವಾ ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಗೊತ್ತಿರುವಂಥ ವ್ಯಕ್ತಿಯನ್ನು ನಾವು ಕಾಣಬೇಕು, ಆ ಅದ್ರ ಬಗ್ಗೆ ತಿಳ್ಕೋಬೇಕು. ಇಲ್ವೇ ಮೊದಲು ಕ್ಷೇತ್ರ ಕಾರ್ಯಕ್ಕೆ ಹೊರಡುವ ಪೂರ್ವದಲ್ಲಿ ಬಲ್ಲವರಿಂದ ತಿಳ್ಕೊಳ್ಬೇಕು, ವಿಷಯವನ್ನು ತಿಳ್ಕೋಬೇಕು. ಅಂದರೆ ಯಾರಾದರೂ ಅದ್ರ ಬಗ್ಗೆ ಅಥವಾ ಆ ಊರಿಗೆ ಹೋಗಿದ್ರು ಅಥವಾ ಆ ಕ್ಷೇತ್ರಕ್ಕೆ ಹೋಗಿದ್ರು ಅನ್ನೋರಿದ್ರೆ ಅವರಿಂದ ಮಾಹಿತಿಯನ್ನು ಪಡಿಬೇಕು.
ಅಲ್ಲದೆ ಸಂದರ್ಶಿಸಬೇಕಾದಂಥ, ಇದು ವಿಷಯಕ್ಕೆ ಸಂಬಂಧಪಟ್ಟದ್ದು, ಇವೆಲ್ಲ ಸೌಕರ್ಯಕ್ಕೆ ಸಂಬಂಧಪಟ್ಟದಾದ್ರೆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಸಂದರ್ಶಿಸಬೇಕಾದಂಥ ವ್ಯಕ್ತಿ, ಸ್ಥಳ, ಸಮಯ ಮೊದಲಾದವುಗಳನ್ನು ಮೊದಲೇ ನಿಗದಿಪಡಿಸಿಕೊಂಡಿರಬೇಕು. ನಾವು ಆ ಕ್ಷೇತ್ರಕ್ಕೆ ಹೋದಾಗ ಅಥವಾ ನೀವು ಯಾರಾದರೂ ಒಬ್ಬ ಕವಿ ಜೀವನ ಮತ್ತು ಕೃತಿಗಳು ಅಂತ ಬರಿತಾ ಇರಬೇಕು ಅಂದರೆ ಆ ಕವಿಯನ್ನು ಭೇಟಿ ಆಗಬೇಕು ಅಂದರೆ ಆ ವ್ಯಕ್ತಿಗೆ ಯಾವ ಸ್ಥಳಕ್ಕೆ ಬರಬೇಕು, ಸಮಯ ಏನು, ಇವೆಲ್ಲ ಮೊದಲಾದವುಗಳನ್ನು ಹೇಳಿ ಪೂರ್ವದಲ್ಲಿಯೇ ಏನು ಅಂದರೆ ಇವನ್ನೆಲ್ಲ ನಿಗದಿಪಡಿಸಿರಬೇಕು ಅಂತ. ಈ ಮೂರು ಪೂರ್ವ ಸಿದ್ಧತೆಗಳನ್ನು ನಾವು ಯಾವಾಗಲೂ ಮಾನಸಿಕವಾಗಿ, ಕಾಯಿಕವಾಗಿ ಮತ್ತು ವಾಚಿಕವಾಗಿ ಅಂತ. ಇನ್ನು ವಾಚಿಕಕ್ಕೆ ಸಂಬಂಧಪಟ್ಟ ಹಾಗೆ ನೋಡಬೇಕು ಅಂದರೆ ಮಾಹಿತಿದಾರರಿಂದ ಸಂಗ್ರಹಿಸಬೇಕಾದಂಥ ವಿಷಯದ ಪೂರ್ವ ಚಿಂತನೆ ಅವಶ್ಯಕತೆ ಇದೆ. ಅಂದರೆ ಮೊದಲೇ ನಾವು ಇದನ್ನು ಪೂರ್ವ ತಯಾರಿ ಮಾಡ್ಕೋಬೇಕು ಅಂತ, ಕೇಳಬೇಕಾದಂಥ ಪ್ರಶ್ನೆಗಳನ್ನು ಪೂರ್ವ ತಯಾರಿ ಮಾಡ್ಕೊಂಡಿರಬೇಕು ಅಂತ. ಹಾಗೆ ಅಂದರೆ ಎಷ್ಟು ಪ್ರಶ್ನೆಗಳು, ಯಾವ ಪ್ರಶ್ನೆಗಳನ್ನು ಕೇಳಬೇಕು, ಎಷ್ಟು ಕೇಳಬೇಕು, ಇವುಗಳ ಪೂರ್ವ ತಯಾರಿ ಇರಬೇಕು. ಅದ್ರ ಜೊತೆಗೆ ಉತ್ತರ ಉತ್ತರಗಳನ್ನು ಸಂಗ್ರಹಿಸೋದಕ್ಕೆ ಟೇಪ್ ರೆಕಾರ್ಡ್ ಅಥವಾ ಮೊದಲಾದ ಸಲಕರಣೆಗಳನ್ನು ಒಯ್ಯಬೇಕು. ಕೆಲವೊಂದು ಸತಿ ಎಲ್ಲವನ್ನು ಅವ್ರು ಹೇಳ್ತಿರ್ಬೇಕಾದ್ರೆ ಬೇಗ ಬೇಗನೆ ಬರ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಕ್ಕಿಲ್ಲ. ಆದ್ದರಿಂದ ಕೆಲವೊಂದು ಬಾರಿ ಟೇಪ್ ರೆಕಾರ್ಡ್ಗಳನ್ನು ಒಯ್ಯಬೇಕು. ಇವತ್ತು ತಂತ್ರಜ್ಞಾನ ಮುಂದುವರೆದ್ರಿಂದ ಯಾವಾಗಲೂ ನಮ್ಮ ಕೈಗಳಲ್ಲಿ ಮೊಬೈಲ್ ಇರ್ತದೆ, ಅದರಲ್ಲೂ ಒಂದು ರೆಕಾರ್ಡಿಂಗ್ ವ್ಯವಸ್ಥೆ ಇದೆ, ಇವತ್ತೇನು ತೊಂದರೆ ಇಲ್ಲ. ಆದರೆ ಹಿಂದೆ ಹಿಂದಿನ ಸಮಯದಲ್ಲೆಲ್ಲ ಟೇಪ್ ರೆಕಾರ್ಡ್ಗಳನ್ನು ಒಯ್ತಾ ಇದ್ದರು. ಈಗ ಅಂಥ ಸಲಕರಣೆಗಳನ್ನು ಜೊತೆಗೆ ತೊಗೊಂಡು ಹೋಗಬೇಕು ಅಂತ. ಒಂದು ವೇಳೆ ಸಂಶೋಧನೆ ವಿಷಯ ಶಾಸನ ಕ್ಷೇತ್ರಕ್ಕೆ ಸಂಬಂಧಿಸಿದರೆ ಆ ಶಾಸನಗಳ ಪಡಿಯಚ್ಚು ತೆಗೆಯುವಂಥ ಸಾಮಗ್ರಿಗಳನ್ನು ಕೊಂಡೊಯ್ಯಬೇಕು. ಕೆಲವೊಂದು ಸರಿ ಶಾಸನಕ್ಕೆ ಸಂಬಂಧಪಟ್ಟಂಥ ವಿಷಯ, ಈ ಇತಿಹಾಸದವರು ಅಥವಾ ಕನ್ನಡದಲ್ಲೇ ಶಾಸನಗಳ ಬಗ್ಗೆ ಅಧ್ಯಯನ ಮಾಡುವಂಥವ್ರು ಇವರು ಇದ್ದರು ಅಂದರೆ ಆ ಶಾಸನಗಳ ಇರುವಂಥ ಕ್ಷೇತ್ರಕ್ಕೆ ಭೇಟಿ ಕೊಡಬೇಕಾದ್ರೆ ಆ ಶಾಸನಗಳನ್ನು ಪಡಿಯಚ್ಚು ತೆಗೆಯುವಂಥ ಸಾಮಗ್ರಿಗಳನ್ನು ಒಯ್ಯಬೇಕು. ಕ್ಯಾಮ್ರಾ ಮೊದಲಾದ ಅವಶ್ಯಕತೆಗಳನ್ನು ಏನು ಅಂತಂದರೆ ಅಲ್ಲಿ ಒಯ್ಯಬೇಕು. ಕ್ಯಾಮ್ರಾ ಬೇಕು ಅಂದರೆ ಆ ವಿಡಿಯೋ ಚಿತ್ರೀಕರಣ ಮಾಡುವಂಥದ್ದಿದ್ರೆ ಕ ಅವನು ಸಹ ಏನೋ ಮೊದಲಾದಂಥ ಅವಶ್ಯಕ ಅಂತ. ಹಾಗಾದರೆ ಈ ಕ್ಷೇತ್ರ ಕಾರ್ಯ ಅಥವಾ ಈ ಕ್ಷೇತ್ರ ಕಾರ್ಯಾಚರಣೆ ಅಂದರೆ ನಾವು ಎರಡು ರೀತಿಯಲ್ಲಿ ಮಾಡ್ಬೋದು ಅನ್ನುವಂಥದ್ದನ್ನು ಹೇಳ್ತಾರೆ. ಒಂದು ಸಂಗ್ರಹಾಲಯಗಳಿಂದ, ಮತ್ತೊಂದು ವ್ಯಕ್ತಿಗಳಿಂದ. ಎರಡು ರೀತಿ ನಾವು ಏನು ಅಂತಂದರೆ ಕ್ಷೇತ್ರ ಕಾರ್ಯಾಚರಣೆನ ಮಾಡಿ ನಾವು ಮಾಹಿತಿಗಳನ್ನು ಸಂಗ್ರಹಿಸ್ಬೋದು. ಸಂಗ್ರಹಾಲಯಗಳಿಂದ, ವ್ಯಕ್ತಿಗಳಿಂದ ಹೇಗೆ ಅನ್ನೋದನ್ನು ನೋಡೋಣ. ಸಂಗ್ರಹಾಲಯಗಳು ಮೊದಲೇದ್ದು. ಇಲ್ಲಿ ಹಲವಾರು ಅಪೂರ್ವವಾದಂಥ ವಸ್ತುಗಳನ್ನು ಸಂಗ್ರಹಿಸಿ ಇಟ್ಟಿರ್ತಾರೆ. ಇವು ಮೊದಲೇ ಎಲ್ಲೆಲ್ಲಿ ದೊರೀತಾವೆ ಅಂತ ಸಂಶೋಧಕ ಪತ್ತೆ ಹಚ್ಚಿ ಅವು ಇರುವಲ್ಲಿಗೆ ಹೋಗಿ ಅವುಗಳನ್ನು ನೋಡ್ಕೊಂಡು ಬರಬೇಕಾಗ್ತದೆ.
ಈ ರೀತಿ ಕ್ಷೇತ್ರ ಕಾರ್ಯ ಮಾಡುವಂಥ ಸಂದರ್ಭದಲ್ಲಿ ಗ್ರಂಥಾಲಯ, ಹಸ್ತಪ್ರತಿ ಭಂಡಾರಗಳು, ಪತ್ರಾಗಾರ ಇಲಾಖೆಗಳು, ವಸ್ತು ಸಂಗ್ರಹಾಲಯಗಳು ಮೊದಲಾದವುಗಳನ್ನು ಅವಲಂಬಿಸಿರ್ತವೆ. ಸಂಗ್ರಹಾಲಯಗಳು ಅಂತಂದರೆ ಅದರಲ್ಲಿ ನಾವು ಗ್ರಂಥಾಲಯವನ್ನು ನಾವು ಗ್ರಂಥಾಲಯಕ್ಕೂ ಹೋಗ್ಬೋದು, ಹಸ್ತಪ್ರತಿ ಭಂಡಾರಗಳು ಮ್ಯಾನುಸ್ಕ್ರಿಪ್ಟ್ ಅಲ್ಲಿ ಹೋಗ್ಬೋದು, ಹಾಗೆ ಪತ್ರಾಗಾರ ಇಲಾಖೆಗಳು ಅಂದರೆ ಹೋಗಬಹುದು. ಅಂದರೆ ನಮ್ಮ ವಿಷಯಕ್ಕೆ ಸಂಬಂಧಪಟ್ಟಂಥ ವಿಷಯಗಳು ನಮಗೆ ದೊರೀತಾ ಇದ್ರು ಅಂದರೆ ನಾವು ಅಲ್ಲಿ ಹೋಗಿ ಸಂಪರ್ಕ ಮಾಡ್ಬೋದು. ಹಾಗೆ ವಸ್ತು ಸಂಗ್ರಹಾಲಯಗಳು ಇವೆಲ್ಲವೂ ಸಹ ಏನು ಅಂದರೆ ಈ ಸಂಗ್ರಹಾಲಯಗಳ ಒಳಗಡೆಗೆ ಬರ್ತವೆ. ಇವುಗಳನ್ನು ನಾವೇನು ಮಾಡ್ಬೋದು ಅಂದರೆ ಭೇಟಿ ಕೊಡಬಹುದು ಅಂತ. ಅದರಲ್ಲಿ ಮೊದಲನೇದಾಗಿ ಗ್ರಂಥಾಲಯಗಳು. ಇವು ವಿಶ್ವವಿದ್ಯಾಲಯದ ಜೀವಂತಿಕೆಯ ಲಕ್ಷಣಗಳು. ಈ ಸಂಗ್ರಹ ಗ್ರಂಥಾಲಯಗಳು ಅನ್ನುವಂಥದ್ದೇನು ಅಂದರೆ ವಿಶ್ವವಿದ್ಯಾಲಯದಲ್ಲಿ ಗ್ರಂಥಾಲಯ ಆ ಇಡೀ ವಿಶ್ವವಿದ್ಯಾಲಯ ಜೀವಂತಿಕೆಯನ್ನು ತೋರಿಸ್ತದೆ ಅನ್ನುವಂಥದ್ದನ್ನು, ಅಂದರೆ ಅದರ ಪುಸ್ತಕಗಳು ಜ್ಞಾನ ಅನ್ನುವಂಥದ್ದು ಎಷ್ಟು ಮಹತ್ವದ್ದು ಅನ್ನುವಂಥದ್ದನ್ನು ತಿಳಿಸ್ಕೊಡ್ತವೆ. ಇಲ್ಲಿ ಪ್ರಕಟವಾದಂಥ ಎಲ್ಲ ಗ್ರಂಥಗಳು, ಶಾಸನಗಳು, ಸರ್ಕಾರಿ ರಿಪೋರ್ಟ್ಗಳು, ಬಖೈರುಗಳು, ಪ್ರಕಟವಾದಂಥ ಜಾನಪದ ಹಾಡುಗಳು, ಕಥೆಗಳು ಮೊದಲಾದವುಗಳೆಲ್ಲ ಸಿದ್ಧ ರೂಪದಲ್ಲಿ ದೊರೀತವೆ. ಅಂದರೆ ಸಿಕ್ಕಂಥವುಗಳನ್ನು ಅವರು ಸರಿಯಾಗಿ ತಂದು ಇಲ್ಲಿ ಜೋಡಿಸಿ ಇರು ಇಡುವಂಥ ವ್ಯವಸ್ಥೆಯನ್ನು ಗ್ರಂಥಾಲಯದಲ್ಲಿ ಮಾಡಿರ್ತಾರೆ. ಈಗ ಸುಲಭವಾಗಿ ನಮಗೇನು ಅಂದರೆ ಅವು ಸಿಗ್ತವೆ ಅಂತ. ಗ್ರಂಥಾಲಯಗಳಲ್ಲಿ ಈ ಎಲ್ಲ ವಿಷಯಗಳನ್ನು ಒಳಗೊಂಡಂಥ ಹಳೆ ಪುಸ್ತಕಗಳೊಂದಿಗೆ ಹೊಸ ಹೊಸ ಪುಸ್ತಕಗಳು ಇರ್ತವೆ. ಹಿಂದಿನ ಕಾಲದ ಹಳೆಯ ಮಾಹಿತಿಗಳಿರುವಂಥ ಪುಸ್ತಕಗಳು ಇರ್ತವೆ. ಅದರ ಜೊತೆಗೆ ಇವತ್ತಿನ ಜ್ಞಾನಕ್ಕೆ ಸಮನಾಗುವಂಥ ಹೊಸ ಹೊಸ ಪುಸ್ತಕಗಳು ಸಹ ಇರ್ತವೆ ಅಂತ. ಇವುಗಳಿಂದ ನಮಗೆ ಜ್ಞಾನದ ರಾಶಿಯೇ ಸಿಕ್ಕಂತಾಗ್ತದೆ ಅಂತ. ಅದಕ್ಕೆ ಹತ್ತು ಜನರು ಸ್ನೇಹಿತರಿಗಿಂತ ಒಂದು ಪುಸ್ತಕ ಉತ್ತಮ ಗೆಳೆಯನಾಗಬಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ಹೀಗಾಗಿ ಆ ಜ್ಞಾನದ ರಾಶಿನೇ ನಮಗೆ ಸಿಕ್ಕಾಗ್ತದೆ. ಕೆಲವು ಗ್ರಂಥಾಲಯಗಳಲ್ಲಿ ಅಪೂರ್ವ ಗ್ರಂಥಗಳು ಇರ್ತವೆ. ಕೆಲವೊಂದು ಗ್ರಂಥಾಲಯಗಳಲ್ಲಿ ಬಹಳಷ್ಟು ಮಹತ್ವದ್ದು, ಬೆಲೆ ಬಾಳುವಂಥ ಪುಸ್ತಕಗಳು, ಗ್ರಂಥಗಳು ಇರ್ತವೆ. ಇವುಗಳನ್ನು ಅವ್ರು ಹೊರಗೆ ಕೊಡೋದಿಲ್ಲ ಗ್ರಂಥಾಲಯದವರು. ಅಂಥ ಸಂದರ್ಭದಲ್ಲಿ ಸಂಶೋಧಕ ಅಲ್ಲಿಗೆ ಹೋಗಿ ಅವುಗಳನ್ನು ಪಡ್ಕೊಂಡು ಅಧ್ಯಯನ ಮಾಡಬೇಕು. ಒಂದಿಷ್ಟು ನಾವೇನು ಲೈಬ್ರರಿ ಟೈಮ್ ಅಂತ ಹೇಳ್ತೀವಲ್ಲ, ಗ್ರಂಥಾಲಯಕ್ಕೆ ಸಮಯ ಕೊಡುವಂಥದ್ದು ಅಂತ, ನಮ್ಮ ಜ್ಞಾನ ಭಂಡಾರವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಅಥವಾ ನಮ್ಮ ಸಂಶೋಧನಾ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಮೂಲ್ಯವಾದಂಥ ಪುಸ್ತಕಗಳಿದ್ದರೆ ಅವ್ರು ಕೊಡ್ತಾ ಇರಲಿಲ್ಲ ಅಂದರೆ ನಾವೇ ಒಂದು ನಾಲ್ಕೈದು ತಾಸು ಲೈಬ್ರರಿಗೆ ಹೋಗಿ ಏನು ಅಂದರೆ ಅಲ್ಲಿ ಅವುಗಳ ಬಗ್ಗೆ ಮಾಹಿತಿನ ತೊಗೊಂಬರ್ಬೇಕು ಓದ್ಕೊಂಡು. ಕೆಲವೊಮ್ಮೆ ಗ್ರಂಥಾಲಯದವರು ಎರವಲು ರೂಪದಲ್ಲಿ ಗ್ರಂಥಗಳನ್ನು ಕೊಡುವುದುಂಟು. ಕೆಲವೊಂದು ಸತಿ ಗ್ರಂಥಾಲಯದವರು ಎರವಲೂ ಕೊಡ್ತಾರೆ. ನಾವು ಒಂದು ಗ್ರಂಥಾಲಯದಲ್ಲಿ ಒಂದು ಕಾರ್ಡನ್ನು ಮಾಡಿಸಿದ್ವಿ ಅಂದರೆ ಪುಸ್ತಕಗಳನ್ನು ಈ ನಮ್ಗೆ ಕಾಲೇಜು ಹಂತದಲ್ಲಿ ಲೈಬ್ರರಿಯಲ್ಲಿ ಕೊಡ್ತಾರಲ್ಲ ಪುಸ್ತಕಗಳನ್ನು, ಆ ರೀತಿ ವ್ಯವಸ್ಥೆ ಎಲ್ಲ ಕಡೆಯೂ ಇರ್ತದೆ. ಹಾಗೆ ನಾವು ಆ ಐಡೆಂಟಿಟಿ ಕಾರ್ಡ್, ಲೈಬ್ರರಿ ಕಾರ್ಡನ್ನು ಮಾಡಿಸಿದ್ವಿ ಅಂತಂದರೆ ಪುಸ್ತಕಗಳನ್ನು ಒಂದಿಷ್ಟು ಮುಂಗಡ ಹಣ ತೆಗೆದುಕೊಂಡೇನು ಅಂದರೆ ನಮಗೆ ಪುಸ್ತಕಗಳನ್ನ ಎರವಲಾಗಿ ಕೊಡ್ತಾರೆ.
ಇರುವ ವಿಶ್ವವಿದ್ಯಾಲಯ ಗ್ರಂಥ ಭಂಡಾರಗಳ ಮೂಲಕ ತರಿಸಿಕೊಳ್ಳಬಹುದು. ಕೆಲವೊಂದು ಸತಿ ನಾವಿರುವಂಥ ಊರಲ್ಲೇ ಪುಸ್ತಕಗಳು ಲಭ್ಯ ಇಲ್ಲ ಅಂತಂದರೆ ಕೆಲವೊಂದು ಸತಿ ಬೇರೆ ಊರಿನಲ್ಲಿರುವಂಥ ಅಥವಾ ಬೇರೆ ವಿಶ್ವವಿದ್ಯಾಲಯಗಳಲ್ಲಿರುವಂಥ ಪುಸ್ತಕ ಭಂಡಾರಗಳಿಂದ ಅಥವಾ ಗ್ರಂಥಾಲಯಗಳಿಂದ ನಾವು ತರಿಸ್ಕೊಳ್ಬಹುದು. ಇಂಥ ಅನುಕೂಲತೆಗಳ ಪೂರ್ಣ ಪ್ರಯೋಜನವನ್ನು ಪಡೆದುಕೊಳ್ಳಬೇಕು ಸಂಶೋಧಕ. ಈ ಗ್ರಂಥಾಲಯಗಳು ನಮ್ಮ ಸಂಶೋಧನೆಗೆ ಪೂರಕವಾಗಿದ್ದು ಅಂದರೆ ಅದರ ಪರು ಪೂರ್ಣ ಪ್ರಮಾಣದ ಪ್ರಯೋಜನವನ್ನು ಪಡಿಬೇಕು ಅನ್ನುವಂಥ ಮಾತನ್ನು ಇಲ್ಲಿ ಹೇಳಲಾಗ್ತದೆ. ಇನ್ನು ನಂತರ ಬರುವಂಥವು ಹಸ್ತಪ್ರತಿ ಭಂಡಾರಗಳು. ಹಸ್ತಪ್ರತಿ ಮ್ಯಾನುಸ್ಕ್ರಿಪ್ಟ್ ಅಂತ ಹೇಳ್ತೀವಿ. ಅಪ್ರಕಟಿತ ಪ್ರಾಚೀನ ಕೃತಿಗಳು ಅಥವಾ ಪ್ರಕಟಿತ ಕೃತಿಗಳ ಮೂಲ ಹಸ್ತಪ್ರತಿಗಳು ಮೊದಲಾದವುಗಳು ಹಸ್ತಪ್ರತಿ ಭಂಡಾರಗಳಲ್ಲಿ ದೊರೀತವೆ. ಹಸ್ತಪ್ರತಿಯನ್ನು ಹೇಳಿದ ಹೇಳಿದ್ದುಂಟು ನಾವು. ಏನು ಅಂದರೆ ಕೈಲೇ ಬರೆದಂಥ ಮೂಲ ಹಸ್ತಪ್ರತಿಗಳು ಅಂತ, ಅಂದರೆ ಮೂಲ ಕವಿಗಳೇ ಬರೆದಂಥ ಕೈ ಬರಹ ಅಂತ ಹೇಳಿ ಹೇಳ್ತೀವಿ. ಕರ್ನಾಟಕದಲ್ಲಿ ಇವು ಗಣಿಯಂತಿವೆ ಹಲವು ಭಂಡಾರಗಳು. ಈ ಹಸ್ತಪ್ರತಿಗಳೇ ಇರು ಸಿಗುವಂಥ ಕೆಲವೊಂದಿಷ್ಟು ಭಂಡಾರಗಳು ಇವೆ ಅಂತ. ಹದಿನೆಂಟುನೂರ ಹದಿನೇಳರಲ್ಲಿ ಭಾರತದ ಪ್ರಥಮ ಸರ್ವೇಯರ್ ಜನರಲ್ ಆಗಿ ನೇಮಕಗೊಂಡು ಬಂದಂಥ ಕರ್ನಲ್ ಮೆಕೆಂಜಿಗೆ ಹಸ್ತಪ್ರತಿಗಳ ಸಂಗ್ರಹ ಮಾಡಿದ ಮೊಟ್ಟ ಮೊದಲಿಗ. ಏನು ಬ್ರಿಟಿಷರು ಭಾರತಕ್ಕೆ ಬಂದಾಗ ಅದರಲ್ಲಿ ಕರ್ನಲ್ ಮೆಕೆಂಜಿ ಎನ್ನುವಂಥ ಒಬ್ಬ ಅಧಿಕಾರಿ ಈ ಹಸ್ತಪ್ರತಿಗಳನ್ನು ಮೊಟ್ಟ ಮೊದಲನೇ ಬಾರಿಗೆ ಸಂಗ್ರಹಣೆಯನ್ನು ಮಾಡ್ತಾನೆ. ಈತನ ಸಂಗ್ರಹದಲ್ಲಿ ಸೇರಿದ ಕನ್ನಡ ಹಸ್ತಪ್ರತಿಗಳು ಹದಿನೆಂಟುನೂರ ಐವತ್ತೆಂಟರಲ್ಲಿ ಸ್ಥಾಪಿತವಾದ ಮದರಾಸು ಸರಕಾರಿ ಹಸ್ತಪ್ರತಿ ಭಂಡಾರಕ್ಕೆ ಸೇರ್ಪಡೆಯಾದ ಮೆಕೆಂಜಿಯ ಸಂಗ್ರಹವೇ ಪ್ರಪ್ರಥಮ ಸಾರ್ವಜನಿಕ ಕನ್ನಡ ಹಸ್ತಪ್ರತಿ ಭಂಡಾರ. ಅಂದರೆ ಮೊದಮೊದಲು ಏನು ಅಂದರೆ ಮರ ಮದರಾಸು ಸರ್ಕಾರದಲ್ಲಿರುವಂಥ ಅದರ ಅಧೀನದಲ್ಲಿ ಏನು ಅಂದರೆ ಒಂದು ಹಸ್ತಪ್ರತಿ ಭಂಡಾರ ಸ್ಥಾಪನೆ ಆಯಿತು. ಅಲ್ಲಿ ಏನು ಅಂದರೆ ಈತ ಏನು ಮಾಡ್ತಾನಂದ್ರೆ ಕನ್ನಡ ಹಸ್ತಪ್ರತಿ ಭಂಡಾರ. ಅವಾಗೆಲ್ಲ ನಿಮಗೆ ಗೊತ್ತಿರ್ಬೋದು, ಆಳ್ವಿಕೆಗೆ ಅನುಗುಣವಾಗಿ ಏನು ಅಂತಂದರೆ ಹೈದರಾಬಾದ್ ಕರ್ನಾಟಕ, ಮದ್ರಾಸು ಕರ್ನಾಟಕ, ಮುಂಬೈ ಕರ್ನಾಟಕ ಅಂತ ವಿಭಾಗಗಳನ್ನು ಮಾಡಿದರು. ಹೀಗಾಗಿ ಈತ ಸಂಗ್ರಹಿಸಿದಂಥದ್ದನ್ನೆಲ್ಲ ಏನು ಮಾಡ್ದ ಅಂದರೆ ಆ ಮದ್ರಾಸು ಸರ್ಕಾರದ ಅಡಿಯಲ್ಲಿರುವಂಥ ಹಸ್ತಪ್ರತಿ ಭಂಡಾರಕ್ಕೆ ಆತ ಕೊಡುವಂಥದ್ದು. ಮುಂದೆ ಮೈಸೂರಿನಲ್ಲಿ ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಸ್ಥಾಪಿತವಾದಂಥ ಗೌರ್ಮೆಂಟ್ ಓರಿಯೆಂಟಲ್ ಲೈಬ್ರರಿ ಕರ್ನಾಟಕದಲ್ಲಿ ಕನ್ನಡ ಹಸ್ತಪ್ರತಿಗಳನ್ನು ಸಂಗ್ರಹಿಸುವ ಸರ್ಕಾರದ ಮೊದಲ ಸಂಸ್ಥೆಯಾಯಿತು. ನಂತರ ಏನು ಅಂತಂದರೆ ಕರ್ನಾಟಕದಲ್ಲಿಯೇ ಮೈಸೂರಿನಲ್ಲೇ ಏನು ಅಂತಂದರೆ ಗೌರ್ಮೆಂಟ್ ಓರಿಯೆಂಟಲ್ ಲೈಬ್ರರಿಯಲ್ಲಿ ಈ ಹಸ್ತಪ್ರತಿಗಳನ್ನು ಸಂಗ್ರಹಿಸಿಡಲಾಗ್ತದೆ. ಇವುಗಳ ತರುವಾಯ ಮೈಸೂರು ವಿಶ್ವವಿದ್ಯಾಲಯದ ಹಸ್ತಪ್ರತಿ ಭಂಡಾರ, ಕರ್ನಾಟಕ ವಿಶ್ವವಿದ್ಯಾಲಯದ ವಚನ ವಾಂಗ್ಮಯ ಭಂಡಾರ, ಕರ್ನಾಟಕ ರಿಸರ್ಚ್ ಇನ್ಸ್ಟಿಟ್ಯೂಟ್ನ ಹಸ್ತಪ್ರತಿ ಭಂಡಾರ ಪ್ರಮುಖವಾದಂಥವುಗಳು ಅಂತ.
ಅಲ್ಲದೆ ಶ್ರವಣಬೆಳಗೊಳ, ಹುಂಚ, ಕಾರ್ಕಳಗಳ ಜೈನ ಮಠಗಳು, ಹುಬ್ಬಳ್ಳಿಯ ಮೂರು ಸಾವಿರ ಮಠ, ಚಿತ್ರದುರ್ಗದ ಮುರುಘಾ ಮಠ, ಬಳ್ಳಾರಿ ಹೊಸಪೇ ಹೊಸಪೇಟೆಯ ಕೊಟ್ಟೂರು ಸ್ವಾಮಿ ಮಠ, ಬಾದಾಮಿಯ ಶಿವಯೋಗಿ ಮಂದಿರದಂಥ ಧಾರ್ಮಿಕ ಕ್ಷೇತ್ರಗಳಲ್ಲೂ ನಾವು ಹಸ್ತಪ್ರತಿ ಭಂಡಾರಗಳನ್ನು ನೋಡ್ತೀವಿ ಅಂತ. ಅಂದರೆ ಇಂಥಲ್ಲೂ ಎಲ್ಲ ಹಸ್ತಪ್ರತಿಗಳನ್ನು ಇಟ್ಟಿರುವಂಥದ್ದು ನಮ್ಗೆ ಗೊತ್ತು, ನೋಡ್ಬೋದು ಅಂತ. ಸಿ ಮಹದೇವಪ್ಪ, ಎಲ್ ಬಸವರಾಜು, ಕೆಳದಿಯ ಗುಂಡಾ ಜೋಯಿಸ್, S Umapathi, P M Giriraju ಮೊದಲಾದಂಥ ಹಲವಾರು ಖಾಸಗಿ ವ್ಯಕ್ತಿಗಳು ಸಂಗ್ರಹಿಸಿದಂಥ ಕೆಲವು ಹಸ್ತಪ್ರತಿ ಸಂಗ್ರಹಾಲಯಗಳು ಇವೆ. ಕೇವಲ ಇಂಥ ಕೆಲವೊಂದಿಷ್ಟು ಹಸ್ತಪ್ರತಿ ಭಂಡಾರಗಳಲ್ಲಷ್ಟೇ ಅಲ್ಲ, ಕೆಲವೊಂದು ಮನೆತನದಿಂದಲೂ ಬಂದಿರ್ತವೆ. ಅಂಥ ಮನೆತನದಲ್ಲಿ ಬಂದಂಥ ಹಸ್ತಪ್ರತಿಗಳನ್ನು ಆ ಮನೆತನದವ್ರು ಇಟ್ಕೊಂಡಿರ್ತಾರೆ, ಸಂಗ್ರಹಿಸಿರ್ತಾರೆ. ಹೀಗಾಗಿ ಆ ಹಸ್ತಪ್ರತಿಗಳು ನಮ್ಮ ಮುಂದಿನ ಜನಾಂಗಕ್ಕೆ ಅನುಕೂಲ ಆಗಲಿ ಎನ್ನುವಂಥ ಕಾರಣಕ್ಕೋಸ್ಕರ ಅವುಗಳನ್ನು ಸಂರಕ್ಷಿಸಿ ಇಟ್ಟಿರ್ತಾರೆ. ನಮ್ಮ ಸಂಶೋಧನೆಗೆ ಅವಶ್ಯಕವಾದಾಗ ಅಂಥ ಹಸ್ತಪ್ರತಿ ಭಂಡಾರಗಳಿಗೆ ನಾವು ಭೇಟಿ ಕೊಟ್ಟು ಮಾಹಿತಿ ಸಂಗ್ರಹಿಸ್ಬೋದು. ಇಂಥ ಹಸ್ತಪ್ರತಿ ಭಂಡಾರಗಳಿಂದ ನಮ್ಮ ಕನ್ನಡ ಸಾಹಿತ್ಯ, ಸಂಸ್ಕೃತಿ ಇವುಗಳ ಅಗಾಧತೆಯನ್ನು ನಾವು ಹೊರತರಬೇಕು. ಆದರೆ ನಾವಿವತ್ತು ಇವುಗಳನ್ನು ಹುಡುಕಲು ಹೊರಟ ಪೂರ್ವದಲ್ಲಿ ನಮಗೆ ಬೇಕಾದಂಥ ಸಾಮಗ್ರಿಗಳು ಎಲ್ಲೆಲ್ಲಿ ದೊರೀತಾವೆ ಅನ್ನುವಂಥ ಸ್ಪಷ್ಟ ಕಲ್ಪನೆ ಇರಬೇಕು ನಮಗೆ. ಯಾಕಂದ್ರೆ ಸುಮ್ಮನೆ ಎಲ್ಲೋ ಹೋಗಿ ಹುಡುಕಬೇಕು ಅಂತಲ್ಲ. ಅದಕ್ಕೆ ಏನು ಅಂತಂದರೆ ನಾವು ಅಂಥ ಸಹಾಯಕವಾಗುವಂಥ ಹಸ್ತಪ್ರತಿ ಭಂಡಾರಕ್ಕೆ ಹೋದಾಗ ಅಲ್ಲಿ ಗ್ರಂಥಸೂಚಿ, ಹಸ್ತಪ್ರತಿ ಸೂಚಿ ಅಂತಿರ್ತಾವೆ, ಇಂಡೆಕ್ಸ್ ಅಂತ ಹೇಳ್ತೀವಲ್ಲ, ಅವುಗಳನ್ನು ನೋಡಬೇಕು. ಅವು ಸಂಶೋಧಕನಿಗೆ ದಾರಿದೀಪ ಮಾರ್ಗದರ್ಶನ ಮಾಡ್ತವೆ ಅಂತ. ಅಂಥ ಭಂಡಾರಗಳಿಂದ ಸಂಶೋಧಕ ತನಗೆ ಬೇಕಾದಂಥ ಹಸ್ತಪ್ರತಿಗಳನ್ನು ಸುಲಭದಲ್ಲಿ ದೊರಕಿಸ್ಕೊಳ್ಬೇಕು ಅಂತ. ಆದರೆ ಇಲ್ಲಿ ಒಂದು ಸಮಸ್ಯೆ ಏನಿರ್ತದೆ ಅಂತಂದರೆ, ದೊರೆತಂಥವುಗಳಲ್ಲಿ ಕೃತಿಕಾರ ಅಥವಾ ಪ್ರತಿಕಾರ, ಅದನ್ನು ಪ್ರತಿಕಾರ ಅಂದರೆ ಅದನ್ನು ಇನ್ನೊಂದು ಸತಿ ಬರೆದಂಥವನು ಅಂತ. ಕೆಲವೊಂದು ಸತಿ ಅವುಗಳ ಲೋಪದೋಷ ಇರ್ತಾವೆ, ಅವು ನಮ್ಗೆ ತಿಳ್ಕೊಳ್ಳೋಕೆ ಸಮಸ್ಯೆ ಆಗ್ತಾವೆ. ಅಂಥ ಸಂದರ್ಭದಲ್ಲಿ ಸಂಶೋಧಕ ಅವುಗಳನ್ನು ಪರಿಷ್ಕರಿಸಿ ಶುದ್ಧ ಪಾಠ ಮಾಡಿ ಸಿದ್ಧಪಡಿಸ್ಬೇಕು. ಯಾಕಂದರೆ ಮೂಲ ನಮಗೆ ಹಸ್ತಪ್ರತಿಗಳಂದಾಗ ಒಂದು ಸ್ವಲ್ಪ ಅಕ್ಷರಗಳು ಮಸಕಾಗಿರ್ಬೋದು, ಅಥವಾ ಅಕ್ಷರಗಳ ಗುರುತಿಸುವಿಕೆ ನಮಗೆ ಸಮಸ್ಯೆ ಆಗ್ಬೋದು, ಅಥವಾ ಪ್ರತಿಕಾರನೂ ಬರಿಬೇಕಾದ್ರೆ ಅಕ್ಷರಗಳನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡು ಬರ್ಕೊಂಡಿರ್ಬೋದು. ಹೀಗೆ ಒಂದಿಷ್ಟು ಕೆಲವು ಸಮಸ್ಯೆಗಳಾದಾಗ ಅವುಗಳನ್ನು ಪರಿಷ್ಕರಿಸಿ ನಾವೇನು ಅಂದರೆ ನಮ್ಮ ಅಭ್ಯಾಸಕ್ಕೆ ಬಳಸ್ಕೋಬೇಕು ಅಂತ. ನಂತರ ಬರುವಂಥದ್ದು ಪತ್ರಾಗಾರ ಇಲಾಖೆ, ಆರ್ಕಿವ್ಸ್ ಅಂತ ಹೇಳ್ತೀವಲ್ಲ ನಾವು. ಕರ್ನಾಟಕ ರಾಜ್ಯ ಪತ್ರಾಗಾರ ಇಲಾಖೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರ ಡಿಸೆಂಬರ್ನಲ್ಲಿ ಅಸ್ತಿತ್ವಕ್ಕೆ ಬರ್ತದೆ. ಇತ್ತೀಚೆಗೆ ಮೈಸೂರು ಅರಮನೆ ಆವರಣ ಮತ್ತು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ ಅಧ್ಯಯನ ಪೀಠದ ವಿಭಾಗೀಯ ಮಟ್ಟದ ಪ್ರಾದೇಶಿಕ ಕಚೇರಿಗಳನ್ನು ತೆರೆಯಲಾಗಿದೆ. ಅಂದರೂ ಇಲ್ಲೂ ಸಹ ನಮಗೆ ಸಿಗ್ತಾವೆ ಅಂತ. ಸರ್ಕಾರದ ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ ಸಂಘ ಸಂಸ್ಥೆಗಳ ಸ್ವತಂತ್ರ ಹೋರಾಟಗಾರರ, ಸಮಾಜ ಸುಧಾರಕರ, ಸಾಹಿತಿ ಕಲಾವಿದರ, ರಾಜಕೀಯ ಧುರೀಣರ ಮುಂತಾದವರ ಬಳಿ ಇರಬಹುದಾದ ಐತಿಹಾಸಿಕ ಮಹತ್ವದ ದಾಖಲೆಗಳು ಅಂದರೆ ಹಳೆ ಸುದ್ದಿಪತ್ರಿಕೆಗಳು, ಕರಪತ್ರಗಳು, ಹಸ್ತಪ್ರತಿಗಳು, ಆತ್ಮಚರಿತ್ರೆ, ಜೀವನ ಚರಿತ್ರೆಗಳು, ಭಾವಚಿತ್ರಗಳು, ಫೋಟೋ ಆಲ್ಬಮ್ಗಳು, ಖಾಸಗಿ ವ್ಯವಹಾರ ಪತ್ರಗಳು, ಹಳೆ ಕಡತಗಳು, ಹಿಂದಿನ ರಾಜರು ಅಥವಾ ಪಾಳೆಗಾರರು ನೀಡಿರುವ ಆದೇಶಗಳು ಮುಂತಾದವುಗಳನ್ನು ಸಂಗ್ರಹಿಸಿ ವೈಜ್ಞಾನಿಕವಾಗಿ ಸಂರಕ್ಷಿಸಿ ಮುಂದಿನ ಪೀಳಿಗೆಗೆ, ಸಂಶೋಧಕರಿಗೆ, ಇತಿಹಾಸರಿಗೆ ಇತಿಹಾಸಕಾರರಿಗೆ ಪರಾಮರ್ಶನಕ್ಕೆ ನೀಡುವುದು ಇಲಾಖೆಯ ಮುಖ್ಯ ಉದ್ದೇಶ. ಬೇರೆ ಬೇರೆ ಯಾರ್ಯಾರ ಹತ್ರನೂ ಇರ್ತಾವೆ ಹೋರಾಟ, ಸ್ವತಂತ್ರ ಹೋರಾಟಗಾರರು ಅಥವಾ ಸಾಹಿತಿಗಳು, ಇವ್ರ ಹತ್ರ ನನಗೆ ಗೊತ್ತಿರೋ ಹಾಗೆ ರನ್ನನ ಹಸ್ತಾಕ್ಷರ ಇರುವಂಥ ಒಂದು ಇದು ದಾಖಲೆ ನನಗೆ ಸಿಕ್ಕಿತ್ತು ನಮ್ಮ ಕಾಲೇಜಲ್ಲಿ ಇಟ್ಟಿರುವಂಥದ್ದು. ಹೀಗಾಗಿ ಏನು ಅಂತಂದರೆ ಸಾಕಷ್ಟು ಮಾಹಿತಿಗಳು ಅಥವಾ ವಿಚಾರಗಳು ನಮಗೇನು ಅಂದರೆ ಪತ್ರಾಗಾರ ಇಲಾಖೆಯಿಂದ ತಿಳಿಯುವಂಥದ್ದು. ಇಲ್ಲಿ ಒಂದು ಸಂಚಾರಿ ಸೂಕ್ಷ್ಮ ಚಿತ್ರೀಕರಣ ಘಟಕ ಇದ್ದು ಮೂಲ ದಾಖಲೆಗಳನ್ನು ನೀಡಲು ಒಪ್ಪದ ಮಹನೀಯರಿಂದ ಸ್ಥಳದಲ್ಲಿಯೇ ಸೂಕ್ಷ್ಮ ಚಿತ್ರೀಕರಣ ಮಾಡಿಕೊಳ್ಳುವ ವ್ಯವಸ್ಥೆ ಹೊಂದಿದೆ. ಕೆಲವೊಂದು ಸಾರಿ ಅವು ಬಹಳಷ್ಟು ಮಹತ್ವದ್ದಾಗಿರೋದ್ರಿಂದ ಅವ್ರು ನಮ್ಮ ಕೈಯಲ್ಲಿ ಕೊಡೋದಿಲ್ಲ. ಅವಾಗ ನಮಗೆ ಅಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತ ಒಂದು ಸೂಕ್ಷ್ಮ ಚಿತ್ರೀಕರಣದ ವ್ಯವಸ್ಥೆನೂ ಇಟ್ಟಿದ್ದಾರೆ. ಸಣ್ಣ ಒಂದು ಕ್ಯಾಮ್ರಾ ಥರ ಇಟ್ಟಿರ್ತಾರೆ. ಅಲ್ಲಿ ನಾವು ಅದರ ಮೂಲಕ ನಾವು ವಿಡಿಯೋವನ್ನು ಮಾಡಿಕೊಂಡು ಚಿತ್ರೀಕರಣ ಮಾಡಿಕೊಂಡು ನಮ್ಮ ಅಧ್ಯಯನಕ್ಕೆ ಬಳಸ್ಕೊಳ್ಬೋದು ಅಂತ. ಇನ್ನು ಕೊನೆಯದಾಗಿ ವಸ್ತು ಸಂಗ್ರಹಾಲಯಗಳು, ಮ್ಯೂಸಿಯಮ್ಸ್ ಅಂತ ಹೇಳ್ತೀವಿ. ಸಂಶೋಧನೆಗೆ ಸಹಾಯ ಆಗುವಂಥ ಇನ್ನೊಂದು ಮಹತ್ವದ ಪ್ರಕಾರ ಯಾವುದು ಅಂದರೆ ವಸ್ತು ಸಂಗ್ರಹಾಲಯ. ಹೆಚ್ಚಾನೆಚ್ಚದು ಇತಿಹಾಸದವ್ರಿಗೆ ಹೆಚ್ಚು ಉಪಯೋಗ ಆಗ್ತದೆ. ಅಲ್ಲಿರುವಂಥ ಪ್ರತಿಯೊಂದು ವಸ್ತುವು ಅಳಿದು ಹೋಗುತ್ತಿರುವ ಮಾನವನ ಪರಂಪರಾಗತ ಸಾಂಸ್ಕೃತಿಕ ಬದುಕಿಗೆ ಸಂಬಂಧಿಸಿದಾಗಿರುತ್ತದೆ. ಅವುಗಳಿಂದ ಮಾನವನ ಇತಿಹಾಸದ ಕತೆ, ನಾಡಿನ ಸಂಸ್ಕೃತಿ ಬದುಕಿನ ಹಿರಿಮೆ ಗೋಚರವಾಗುತ್ತದೆ. ಎಲ್ಲ ಜ್ಞಾನಾಸಕ್ತಿಯನ್ನು ಕೆರಳಿಸುವಂಥ ಸಾಮರ್ಥ್ಯವನ್ನು ಹೊಂದಿರುವ ಇವು ಜನರಿಗೆ ಪ್ರಾಚೀನ ಸಂಸ್ಕೃತಿಯ ಬಗೆಗೆ ಜ್ಞಾನವನ್ನು ನೀಡುವಂಥ ವಿಶಿಷ್ಟ ಕೇಂದ್ರಗಳು ಎನಿಸಿಕೊಳ್ಳುತ್ತವೆ. ಸರ್ಕಾರ ಮತ್ತು ಖಾಸಗಿ ಸಂಸ್ಥೆಗಳು ನಡೆಸುತ್ತಿರುವ ಸಂಗ್ರಹಾಲಯಗಳು ಹಲವಿವೆ. ಇಲ್ಲಿ ಐತಿಹಾಸಿಕ ಮಹತ್ವದ ವಸ್ತುಗಳು, ಕಲಾತ್ಮಕ ವಸ್ತುಗಳು, ಸುಂದರವಾದಂಥ ಛಾಯಾಚಿತ್ರಗಳು, ವರ್ಣಚಿತ್ರಗಳಿರ್ತವೆ. ನಮ್ಮ ಪ್ರಾಚೀನ ಸಂಸ್ಕೃತಿಯ ರಾಯಭಾರಿಯಂತೆ ಶಿಲಾಯುಗದಿಂದ ವಿಜ್ಞಾನ ಯುಗದವರೆಗಿನ ಹಲವಾರು ವಸ್ತುಗಳನ್ನು ಇವು ಒಳಗೊಂಡಿರ್ತವೆ. ವಸ್ತು ಸಂಗ್ರಹಾಲಯದಲ್ಲೂ ಸಹ ಏನು ಅಂತಂದರೆ ನಮ್ಮ ಇತಿಹಾಸವನ್ನು ತಿಳಿಸುವಂಥ ಅನೇಕ ವಸ್ತುಗಳು ನಮಗೆ ನೋಡೋದಕ್ಕೆ ಸಿಗ್ತವೆ. ಸಾಲಾರ್ ಜಂಗ್ ಮ್ಯೂಸಿಯಂ, ಮೈಸೂರು ಅರಮನೆ ಮ್ಯೂಸಿಯಂ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜೂಷಾ ಮ್ಯೂಸಿಯಂ, ಮುಂಬೈನ ವಿಕ್ಟೋರಿಯಾ ಆಲ್ಬರ್ಟ್ ಮ್ಯೂಸಿಯಂ, ಬೆಂಗಳೂರು ವಸ್ತು ಸಂಗ್ರಹಾಲಯ, ಹೀಗೆ ಸಾಕಷ್ಟು ಮ್ಯೂಸಿಯಂಗಳು, ವಸ್ತು ಸಂಗ್ರಹಾಲಯಗಳು ಇಡೀ ದೇಶದಾದ್ಯಂತ ಇವೆ. ನಮ್ಮ ಸಂಶೋಧನೆಗೆ ಬೇಕಾದಂಥ ಸಂಬಂಧಪಟ್ಟಂಥ ವಿಷಯಗಳನ್ನು, ವಸ್ತುಗಳನ್ನು ನಾವೇನು ಅಂತಂದರೆ ಈ ಸಂಗ್ರಹಾಲಯದ ಮೂಲಕ ಏನು ಅಂದರೆ ಪಡಿಬಹುದು ಅಂತ. ಹೀಗೆ ಸಂಗ್ರಹಾಲಯಗಳ ಮೂಲಕ ಅಂದರೆ ಆ ಸಂಗ್ರಹಾಲಯಗಳಿಗೆ ಕ್ಷೇತ್ರ ಭೇಟಿ, ಫೀಲ್ಡ್ ವಿಸಿಟ್ ಮಾಡಿ, ಫೀಲ್ಡ್ ವರ್ಕ್ ಹೋಗಿ ಅಲ್ಲಿ ಇವುಗಳನ್ನೆಲ್ಲ ಮಾಹಿತಿ ಸಂಗ್ರಹ ಮಾಡಿದಾಗ ನಮ್ಮ ಸಂಶೋಧನೆ ಏನು ಅಂದರೆ ಅಲ್ಲಿ ಬಹಳಷ್ಟು ಪರಿಣಾಮಕಾರಿಯಾಗಿರ್ತದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಹೀಗಾಗಿ ಆ ಸಂಗ್ರಹಾಲಯಗಳಿಗೆ, ಅದು ಗ್ರಂಥಾಲಯವೇ ಆಗಿರ್ಬೋದು, ಪತ್ರಾಗಾರ ಇಲಾಖೆ, ಅಂದರೆ ನಾವು ತೆಗೆದುಕೊಂಡಂಥ ಸಂಶೋಧನಾ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮಗೆ ಯಾವುದು ಸರಿ ಅನಿಸ್ತದೋ ಅಲ್ಲಿ ಹೋಗಿ ನಾವು ಮಾಹಿತಿಗಳನ್ನು ಸಂಗ್ರಹಿಸಿಕೊಂಡು ನಮ್ಮ ಸಂಶೋಧನಾ ವಿಷಯವನ್ನು ನಾವು ಬರೆದಾಗ ಅದು ಬಹಳಷ್ಟು ಪರಿಣಾಮಕಾರಿಯಾಗಿರ್ತದೆ ಅಂತ ಹೇಳಿ ಹೇಳ್ಬೋದು. ಮತ್ತು ಮುಂದಿನ ತರಗತಿಯಲ್ಲಿ ಹೇಗೆ ಸಂಗ್ರಹಾಲಯಗಳು ನಮ್ಮ ಕ್ಷೇತ್ರ ಕಾರ್ಯಕ್ಕೆ ಉಪಯೋಗ ಆಗ್ತವೋ ಹಾಗೆ ವ್ಯಕ್ತಿಗಳಿಂದ ನಾವು ವ್ಯಕ್ತಿಗಳಿಂದಲೂ ಕೆಲವು ಸಾರಿ ಸಂಶೋಧನೆಗೆ ಸಂಬಂಧಪಟ್ಟಂಥ ವಿಷಯಗಳನ್ನು ಸಂಗ್ರಹಿಸ್ಬೋದು. ಅವುಗಳು ಹೇಗೆ ಅನ್ನುವಂಥದ್ದನ್ನು ಮುಂದಿನ ತರಗತಿಯಲ್ಲಿ ನೋಡೋಣ. ಧನ್ಯವಾದಗಳು.